ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಮನೇಲಿ ಉದ್ದಿನ ವಡೆ ಮಾಡ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸರಿ ತೊಳೆದ್ಬಿಟ್ಟು ಎರಡು ಅವರು ಇದನ್ನು ನೆನೆಸ್ಕೋಬೇಕು.
ಒಂದ್ಸಲ.
ನೋಡಿ, ಬೇಳೆ ಎರಡೂವರೆ ಅವರು ನೆನೆಸಿ ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ಈ ಥರ ನೈಸಾಗಿರಬೇಕು. ನೀರು ಜಾಸ್ತಿ ಹಾಕಬಾರ್ದು. ನೀರು ಉಪ್ಪು ಹಾಕ್ತೀವಿ, ಮತ್ತು ಉಪ್ಪು ಕಲಿಸಿದಾಗ ಹಿಟ್ಟು ತೆಳುವಾಗ್ಬಿಡುತ್ತೆ. ಮೆಣಸಿನ್ಕಾಯಿ ಎರಡು ಹಚ್ಚಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಚ್ಚಿಟ್ಕೊಂಡಿರೋ ಹಾಕ್ತಾಯಿದ್ದೀನಿ. ಈರುಳ್ಳಿ ಈರುಳ್ಳಿ ಒಂದು ಚಿಕ್ಕದೊಂದು ಮೀಡಿಯಮ್ ಸೈಜ್ ಈರುಳ್ಳಿ ಈರುಳ್ಳಿ ಮಸಾಲೆ ಇದಕ್ಕೆ ಜಾಸ್ತಿ ಹಾಕ್ಬಾರ್ದು. ಚಿಕ್ಕದೊಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನು, ಅರ್ಧ ಟೀ ಸ್ಪೂನು ಸೋಡಾ, ಸ್ವಲ್ಪ ಓಂಕಾಳು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹ್ಞೂ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಲಸಿ ಆಗಿದೆ. ಒಂದು ಐದು ನಿಮಿಷ ಸೋಡಾ ಪುಡಿ, ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋರಿಗೆ ಸೈಡಿಗೆ ಇಟ್ಬಿಡೋಣ. ವಡೆಗೆ ಚಟ್ನಿ ರುಬ್ಕೊಳ್ಳೋಣ. ಉಪ್ಪು, ಕಳ್ಳುಪ್ಪು ಹಾಕ್ತಾಯಿದ್ದೀನಿ, ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಒಂದು ಎರಡು ಇಕ್ಳು ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಜೀರಿಗೆ ಇಷ್ಟು ಹಾಕಿ ರುಬ್ಕೋತೀನಿ. ರುಬ್ ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗು ಯಾವಾಗ ಎಣ್ಣೆನ ಮೀಡಿಯಮ್ ಉರಿಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊಬೇಕು, ಇಲ್ಲಾಂದರೆ ಹೋಗಿ ತಳ ಹಿಡ್ಬಿಡುತ್ತವೆ. ಎಣ್ಣೆನೂ ಜಾಸ್ತಿ ಹೀರಲ್ಲ. ನೋಡಿ, ಈಗ ಉಲ್ಟಾ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಬಂದಿದೆ ವಡೆ. ನೀವು ಈ ಥರ ಮಕ್ಕಳಿಗೆ ಮನೇಲಿ ಮಾಡಿಕೊಡಿ. ಜಾಸ್ತಿ ಹೊರಗಡೆ ಪಾನಿಪುರಿ ಅದು ಇದು ಏನು ತಿನ್ನಿಸ್ಬೇಡಿ. ಗೋಬಿ ಎಲ್ಲ ಸ್ಕೂಲಿಂದ ಬಂದಾಗ ಈ ಥರ ಮಾಡಿಕೊಟ್ರೆ ತಿಂತಾರೆ ಅವರೂ. ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಾಡಿಕೊಡಿ. ಸ್ವಲ್ಪ ಮೀಡಿಯಮ್ ಉಡಿ ಉರಿನಲ್ಲೇ ಇಟ್ಕೊಂಡು ಬೇಯಿಸ್ಬೇಕು. ತುಂಬ ಜಾಸ್ತಿ ಉರಿ ಇಟ್ಕೋಬಾರ್ದು. ಒಂದು ಕಡೆ ಬೇಯಲಿ. ನೀವು ಈ ಥರ ಮನೇಲಿ ಮಾಡಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮ್ಮ ಚಾನಲ್ ನೋಡಿದವ್ರಿಗೆಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಇದಾಗಿದೆ.